ಸಾರಿಗೆ ಇಲಾಖೆ ನೌಕರರ ಮುಷ್ಕರ ಕುರಿತು ಸಚಿವ ರಾಮಲಿಂಗಾರೆಡ್ಡಿ ಪ್ರತಿಕ್ರಿಯೆ ಕೋರ್ಟ್ ಆದೇಶದ ವಿಚಾರ ಸಿಎಂ ಹಾಗೂ ನನ್ನ ಗಮನಕ್ಕೆ ತಂದಿದ್ದಾರೆ ಎಸ್ಮಾ ಕಾನೂನು ಎರಡು ಸಾವಿರದ ಹದಿನೈದರಲ್ಲಿ ನಾನು ಸಾರಿಗೆ ಸಚಿವನಾಗಿದ್ದಾಗಲೇ ಬಂದಿದೆ ಕೋರ್ಟ್ ಆದೇಶ ಕೊಟ್ಟ ಬಳಿಕ ಅವರು ಪ್ರತಿಭಟನೆ ಮಾಡೋಕೆ ಆಗಲ್ಲ ನಾವು ಅವರು ಕೂತು ಮಾತುಕತೆ ಮೂಲಕ ಒಪ್ಪಂದ ಮಾಡಿಕೊಳ್ಳಬೇಕು ಅಧಿವೇಶನದ ಬಳಿಕ ಮಾತುಕತೆ ಮಾಡೋಣ ಎಂದು ಸಿಎಂ ಹೇಳಿದರು ಈಗ ಹೈಕೋರ್ಟ್ನಲ್ಲಿ ಪಿಐಎಲ್ ಇದೆ ಈ ಈಗ ಹೈಕೋರ್ಟ್ ಆದೇಶವನ್ನು ಎರಡು ದಿನ ಮುಂದಕ್ಕೆ ಹಾಕಿದೆ ಪ್ರತಿಭಟನೆ ಮಾಡಿದರೆ ಪರ್ಯಾಯ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ ರಾಹುಲ್ ಗಾಂಧಿ ಪ್ರತಿಭಟನೆ ಬಿಸಿಗೂ ನಮ್ಮ ಸಭೆಗೂ ಸಂಬಂಧವಿಲ್ಲ ಸಿಬು ಸುರೇನ್ ತೀರಿ ಹೋಗಿದ್ದರಿಂದ ಪ್ರತಿಭಟನೆ ರದ್ದಾಗಿದೆ ಸಾರಿಗೆ ನೌಕರರ ಸಭೆಯನ್ನು ನಾಲ್ಕು ಸಾರಿ ಸಿಎಂ ಕರೆದರು ನಾವು ಒಂದು ಹೆಜ್ಜೆ ಮುಂದಾದಾಗ ಅವರೂ ಕೂಡ ಬರಬೇಕು ಎಂದು ಪ್ರತಿಕ್ರಿಯೆ ನೀಡಿದರು ಜುಲೈ ತಿಂಗಳಲ್ಲಿ ಮುಖ್ಯಮಂತ್ರಿಗಳು ಒಂದು ಸಭೆ ಕರೆದಿದ್ದರು ನಮ್ಮ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನಲ್ಲಿ ಎರಡೂ ಬಣ ಇದೆ ಒಂದು ಜಾಯಿಂಟ್ ಆಕ್ಷನ್ ಕಮಿಟಿ ಇನ್ನೊಂದು ಕೂಟ ಎರಡರಲ್ಲೂ ಸುಮಾರು ಹದಿನಾಲ್ಕು ಸಂಘ ಸಂಸ್ಥೆಗಳು ಇದ್ದಾವೆ ಅದರ ರೆಪ್ರೆಂಟೀಸ್ ಎಲ್ಲ ಇವತ್ತು ಕೂಡ ಬಂದಿದ್ದರು ಮೊನ್ನೆದು ಜಾಯಿಂಟ್ ಆ್ಯಕ್ಷನ್ ಕಮಿಟಿಯವರು ಬಂದಿದ್ದರು ಆಮೇಲೆ ಕೂಟ ಬಂದಿದ್ದರು ಮುಖ್ಯಮಂತ್ರಿಗಳು ಸಭೆಯ ಅಧ್ಯಕ್ಷತೆ ವಹಿಸಿದ್ದರು ನಮ್ಮ ಕೆ ಎಸ್ ಆರ್ ಟಿ ಸಿ ಅಧ್ಯಕ್ಷರು ಅವರು ಹಾಗೆ ಎನ್ ಡಬ್ಲ್ಯೂ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ರಿಜ್ವಾನ್ ಅವರು ನಮ್ಮ ಎಲ್ಲ ಅವರು ಅಧ್ಯಕ್ಷರು ಎಲ್ಲರೂ ಕೂಡ ಇವತ್ತು ಸಭೆಯಲ್ಲಿ ಇದ್ದರು ನಮ್ಮ ಎಲ್ಲ ಅಧಿಕಾರಿ ವರ್ಗದವರು ಇದ್ದರು ಅವರು ಮೂವತ್ತೆಂಟು ತಿಂಗಳ ವೇತನವನ್ನು ಕೊಡಬೇಕು ಅಂತ ವೇತನ ಪೈದು ಪರಿಷ್ಕೃತ ವೇಷನ ಕೊಡಬೇಕು ಅಂತ ಅವರ ಡಿಮ್ಯಾಂಡು ಆಮೇಲೆ ನಮ್ಮ ಏಕ ಸದಸ್ಯರ ಸಮಿತಿ ಒಂದು ಮಾಡಿದರು ಶ್ರೀನಿವಾಸ ಮೂರ್ತಿಯವರು ಹಿಂದೆ ಅವರು ನಮ್ಮ ಕೆ ಎಸ್ ಆರ್ ಟಿ ಸಿ ಎಮ್ ಡಿ ಆಗಿದ್ದರು ಮತ್ತು ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಇದನ್ನು ಟ್ರಾನ್ಸ್ಪೋರ್ಟ್ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಇದ್ದಾಗ ಆಗಿ ಕೆಲಸ ಮಾಡಿದಂಥವರು ಅವರ ಒಂದು ಸಂಸ್ಥೆ ಶಿಫಾರಸಿನಂತೆ ಆಗ ಸುಮಾರು ಒಂಬತ್ತು ಸಾವಿರ ಕೋಟಿಯಷ್ಟು ಕೋವಿಡ್ ಸಮಯದಲ್ಲಿ ನಾಲ್ಕು ಕಾರ್ಪೊರೇಷನ್ಸ್ಗೆ ಸ್ಯಾಲ್ರೀಸು ಮತ್ತು ಬೇರೆ ಬೇರೆ ಡೀಸಲು ಇಲಿಕ್ಕೆಲ್ಲ ವೆಚ್ಚಕ್ಕೆ ಕೊಟ್ಟಿದ್ವಿ ಅಂತೇಳಿ ಅವರು ಒಂದು ಮೂರು ಇಪ್ಪತ್ತ್ಮೂರಿಂದ ಪರಿಷ್ಕರಣೆ ಆಗಬೇಕು ಅಂತ ಅವಾಗ ಆದೇಶ ನಮ್ಮ ಸರ್ಕಾರ ಮಾಡಿತ್ತು ಅದರ ಒಂದು ಮೂರು ಇಪ್ಪತ್ತ್ಮೂರರ ಆದೇಶವನ್ನು ಪರಿಗಣಿಸಿ ಶ್ರೀನಿವಾಸ ಮೂರ್ತಿಯವರು ಕೋವಿಡ್ ಇದ್ದ ಸಂದರ್ಭದಲ್ಲಿ ಕೊಡೋದು ಸೂಕ್ತ ಅಲ್ಲ ಹದಿನೇಳು ಮೂರು ಅಲ್ಲ ಎರಡು ಒಂದು ಒಂದು ಇಪ್ಪತ್ತೆರಡರಿಂದ ಹನ್ನೆರಡು ತಿಂಗಳ ಹನ್ನ ಹದಿನಾಲ್ಕು ತಿಂಗಳು ಕೊಡಿ ಅಂತ ಅವರು ಹೇಳಿದ್ದಾರೆ ಅದರ ಪ್ರಕಾರ ಏಳ್ನೂರ ಹದಿನೆಂಟು ಕೋಟಿ ಅಷ್ಟು ಆಗುತ್ತೆ ಅದನ್ನು ಕೊಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಆದರೆ ಅವರು ಸಂಘಟನೆಯವರು ಇಲ್ಲ ನಮಗೆ ಮೂವತ್ತು ತಿಂಗಳು ಮೂವತ್ತೆಂಟು ತಿಂಗಳಿಗೂ ಕೊಡಬೇಕು ಮತ್ತು ಇಪ್ಪತ್ತ್ನಾಲ್ಕರಿಂದ ಪರಿಷ್ಕರಣೆ ಆಗಬೇಕು ಅಂತ ಅವರು ಹೇಳಿದ್ದಾರೆ ಮತ್ತು ಎರಡನೇದಾಗಿ ಕೂಟ ಇನ್ನೊಂದು ಏಳು ಸಂಸ್ಥೆಗಳ ತಂಡ ಅವರು ಅವ್ರಿಗೆ ಚುನಾವಣೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಚುನಾವಣೆ ಆಗಿದ್ದು ಬೇಗ ಚುನಾವಣೆ ಮಾಡಿ ಅಂತ ಅವರ ಪ್ರಬಲ ಒಂದು ಬೇಡಿಕೆ ಆಮೇಲೆ ಎರಡನೇದು ಸಮಾನ ವೇತನ ಕೊಡಿ ಅಂತ ಅವರು ಇದ್ದಾರೆ ಈ ನಾಲ್ಕು ವರ್ಷಕ್ಕೊಮ್ಮೆ ಈ ಜಂಜಾಟ ಎಲ್ಲ ಬೇಡ ನಮಗೆ ಸಮಾನ ವೇತನ ಕೊಡಿ ಸರ್ಕಾರಿ ನೌಕರರಿಗೆ ಏನು ಸ್ಯಾಲ್ರೀಸ್ ಕೊಡ್ತೀರೋ ಅದನ್ನು ನಮಗೆ ಕೊಡಿ ಅಂತ ಅವರು ಕೂಡ ಕೇಳಿದ್ದಾರೆ ಇವತ್ತು ಮುಖ್ಯಮಂತ್ರಿಗಳು ಹದಿನಾಲ್ಕು ತಿಂಗಳು ಅಂದರೆ ಒಂದು ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತು ಹಾಂ ಹದಿನಾಲ್ಕು ತಿಂಗಳ ಕಾಲ ಕೊಡೋದಕ್ಕೆ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ ಐಯರ್ ಸಿಂಗ್ ಇಪ್ಪ ಹದಿನಾಲ್ಕು ತಿಂಗಳದು ಒಪ್ಕೊಂಡಿದ್ದಾರೆ ಮತ್ತು ಚುನಾವಣೆ ಕೂಡ ಆದಷ್ಟು ಬೇಗ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಸಮಾನ ವೇತನದ ಬಗ್ಗೆ ಕೂಡ ಅದನ್ನು ಮ್ಯಾನಿಫೆಸ್ಟೋದಲ್ಲೂ ಕೂಡ ಇತ್ತು ಇನ್ನೂ ಸಮಯ ಇದೆ ಮುಂದಕ್ಕೆ ನೋಡೋಣ ಅಂತ ಹೇಳಿದ್ದಾರೆ ಪರಿಶೀಲಿಸ್ತೀವಿ ಅಂತ ಹೇಳಿದ್ದಾರೆ ಇದಿಷ್ಟು ಇವತ್ತಿಂದು ಅಲ್ಲ ಸರ್ ಈಗ ಎರಡು ಬಣ ಎರಡು ಬಣಗಳಿದೆ ಅಂತಾರಲ್ಲ ಎರಡು ಬಣಗಳು ಕೂಡ ನಾವು ಮುಷ್ಕರನ ವಾಪಸ್ ಪಡೆಯಲ್ಲ ಅಂತ ಹೇಳಿದರೆ ಏನಂತ ಹೇಳಿದರೆ ಇಲ್ಲ ಎರಡನೇ ಬಣ ಅವರು ಧರಣೆ ಕೂತಿದ್ದಾರೆ ಓಕೆ ಅವರು ಮುಷ್ಕರ ಮುಷ್ಕರದಲ್ಲಿ ಪಾಲ್ಗೊಂಡಿಲ್ಲ ಅಥವಾ ಮುಷ್ಕರ ಮಾಡ್ತೀವಿ ಅಂತಲೂ ಹೇಳಿಲ್ಲ ಆದರೆ ಅವರು ಧರಣೆ ಕೂತಿದ್ದಾರೆ ಈಗ ಇವರು ನಿಮ್ಗೆ ಏನು ಹೇಳಿದಾರೋ ಗೊತ್ತಿಲ್ಲ ನಾವು ಒಳಗಡೆ ಮೀಟಿಂಗಲ್ಲಿದ್ವಿ ಇಲ್ಲ ನಾವು ಮುಷ್ಕರ ಕೈ ಬಿಡಲ್ಲ ಮಾಡ್ತೀವಿ ಅಂತ ಹೇಳಿ ಆಮೇಲೆ ಇನ್ನೊಂದು ಎರಡು ಸಾವಿರ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಗುತ್ತೆ ಇಪ್ಪತ್ತರಲ್ಲಿ ಆಗಬೇಕಾಗಿತ್ತು ಇಪ್ಪತ್ತರಲ್ಲಿ ನಾನಾ ಕಾರಣಗಳಿಂದ ಹಿಂದಿನ ಸರ್ಕಾರ ಮಾಡಿರಲಿಲ್ಲ ಆಮೇಲೆ ಅವರು ಹದಿನೇಳು ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ಮೂರರಲ್ಲಿ ತೀರ್ಮಾನ ತಗೊಂಡು ಒಂದು ಮೂರು ಇಪ್ಪತ್ತ್ಮೂರರಿಂದ ಅಂತ ತೀರ್ಮಾನ ಆಗಿದೆ ವೇತನ ಪರಿಷ್ಕರಣೆ ಒಂದು ಮೂರು ಇಪ್ಪತ್ತ್ಮೂರಿಂದ ಜಾರಿಗೆ ಬರುತ್ತೆ ಅಂತೇಳಿ ಹಿಂದಿನ ಸರ್ಕಾರ ತೀರ್ಮಾನ ಮಾಡಿದೆ ಹಿಂದಿನ ಸರ್ಕಾರ ತೀರ್ಮಾನ ಮಾಡಿದೆ ಒಂದು ಮೂರು ಜಾರಿ ಜಾರಿಯಾಗುತ್ತೆ ವೇತನ ಪರಿಷ್ಕರಣೆ ಅಂತ ಹಿಂದಿನ ಸರ್ಕಾರನೇ ತೀರ್ಮಾನ ತೊಗೊಂಡಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು ಹಿಂದಿನ ಸರ್ಕಾರ ಏನು ತೀರ್ಮಾನ ತೊಗೊಂಡಿದ್ದಾರೋ ಅದಕ್ಕೆ ಸ್ಟಿಕಾನ್ ಆಗಿದ್ದಾರೆ ಯೂನಿಯನ್ ಅವರು ಮಾಡಕ್ಕೆ ಬರಲ್ಲ ಅಲ್ಲ ಪರಿಷ್ಕರಣೆ ಆದೇಶ ಆಗಿರ್ತಕ್ಕಂಥದ್ದು ಗೆಜೆಟ್ ಆಗಿರ್ತಕ್ಕಂಥದ್ದು ಹದಿನೇಳು ಮೂರು ಇಪ್ಪತ್ತ್ ಮೂರರಲ್ಲಿ ಒಂದು ಮೂರು ಇಪ್ಪತ್ತ್ ಮೂರರಿಂದ ಅಂತ ಒಂದು ಮೂರು ಇಪ್ಪತ್ತ್ ಮೂರರಿಂದ ವೇತನ ಪರಿಷ್ಕರಣೆ ಅಂತ ಹಿಂದಿನ ಸರ್ಕಾರದಲ್ಲಿ ಆಗಿರ್ತಕ್ಕಂಥದ್ದು ಈಗ ವೇತನ ಪರಿಷ್ಕರಣೆ ಒಂದು ಮೂರು ಇಪ್ಪತ್ತ್ ಮೂರರಿಂದ ಜಾರಿಗೆ ಬರುತ್ತೆ ಅಂತ ಭಾಳ ಸ್ಪಷ್ಟವಾಗಿದೆ ಗೆಜೆಟ್ ಆಗಿದೆ ನಮ್ಮ ಈಗ ನಮ್ಮ ಹಿಂದಿನ ಸರ್ಕಾರ ತೀರ್ಮಾನ ತಗೊಂಡಿದ್ರಲ್ಲ ಗೆಜೆಟ್ ಆಗಿತ್ತಲ್ಲ ಅದಕ್ಕೆ ನಮ್ಮ ಸರ್ಕಾರ ಸಿಕ್ಕನ್ ಆಗಿದೆ ಆಮೇಲೆ ಮುಖ್ಯಮಂತ್ರಿಗಳು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈಗ ಏಳ್ನೂರು ಕೋಟಿ ಹನ್ನ ಹದಿನಾಲ್ಕು ತಿಂಗಳಿಗೆ ಕೊಡ್ತೀವಿ ಮುಂದೆ ಕೂತು ಮಾತಾಡೋಣ ಇದಾಗ್ಬಿಡಲಿ ಅಸೆಂಬ್ಲಿ ಆಗಲಿ ಅಸೆಂಬ್ಲಿ ಆದಮೇಲೆ ಕೂತು ಮಾತಾಡೋಣ ಅಂತ ಹೇಳಿದ್ವಿ ನಾವು ಒಂದು ಹೆಜ್ಜೆ ಮುಂದೆ ಬಂದಿದ್ದೀವಿ ನೀವು ಒಂದು ಹೆಜ್ಜೆ ಮುಂದೆ ಬನ್ನಿ ಆಮೇಲೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಸೈಕೆಲ್ಲ ಮಾಡಬಾರ್ದು ಅಂತ ಮುಖ್ಯಮಂತ್ರಿಗಳು ಅವರಿಗೆ ಮನವಿ ಮಾಡಿದ್ದಾರೆ ಈಗ ಮೂವತ್ತೆಂಟು ತಿಂಗಳು ಸರ್ ಮೂವತ್ತೆಂಟು ತಿಂಗಳು ನೀವು ಕೊಡೋದು ಕೊಡೋದೇ ಇಲ್ಲ ಅಂತ ನೀವೇನು ಹೇಳಿಲ್ಲ ಅಲ್ಲ ಸರ್ ಒಂದು ಈ ಪರಿಷ್ಕರಣೆ ಆಗಿದ್ದಾವತ್ತೂ ಯಾವತ್ತು ಹದಿನೇಳು ಮೂರು ಇಪ್ಪತ್ತ್ಮೂರಕ್ಕೆ ಪರಿಷ್ಕರಣೆ ಆಯಿತು ತೀರ್ಮಾನ ತಗೊಂಡ್ರು ಜಾರಿ ಮಾಡಿದ್ದು ಅದು ಹಿಂದೆ ರೆಸ್ಪ್ರಾಸ್ಪೆಕ್ಟಿವ್ ಒಂದು ಮೂರು ಇಪ್ಪತ್ತ್ಮೂರರಿಂದ ಜಾರಿಗೆ ಬರುತ್ತೆ ಅಂತ ಭಾಳ ಸ್ಪಷ್ಟವಾಗಿ ಆಗಿದೆ ಸರ್ ಸರ್ ಈಗ ಒಂದು ಪಿ ಎಲ್ ಹಾಕಿದ್ದಾರೆ ಮುಷ್ಕರದ ಬಗ್ಗೆ ಅವರು ಒಂದು ದಿನಗಳ ಅವಕಾಶ ಕೊಟ್ಟಿದ್ದಾರೆ ನಾಳೆ ಬೇಡ ನಾಳೆ ಹಿಯರಿಂಗ್ ಆಗುತ್ತೆ ಮುಖ್ಯ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಅಂತ ಸರ್ಕಾರದ ಗಮನಕ್ಕಿದೆಯಾ ಸರ್ಕಾರ ಇದ್ರ ಬಗ್ಗೆ ಏನಾದರೂ ಮನವರಿಕೆ ಮಾಡೋದು ಕೆಲಸ ಮಾಡುತ್ತಾ ಈಗ ಮುಖ್ಯಮಂತ್ರಿಗಳ ಗಮನಕ್ಕೆ ನನ್ನ ಗಮನಕ್ಕೆ ತಂದರು ಈ ಥರ ಪಿ ಎಲ್ ಹಾಕಿದ್ರು ಎರಡು ದಿನ ಆದ್ಮೇಲೆ ಮತ್ತೆ ಅಲ್ಲಿ ಕೋರ್ಟ್ ಹಿಯರ್ ಮಾಡ್ತಾರೆ ಎಸ್ಮಾ ಇದು ಹಿಂದೆ ನಾನ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ನಲ್ಲ ಆವಾಗ್ಲಿಂದನೂ ಇದೆ ಇದೇನು ಹೊಸದೇನಲ್ಲ ಎಸ್ಮಾ ಕಾನೂನು ಎಸ್ಮಾ ಕಾನೂನು ಹಿಂದೆ ಎರಡು ಸಾವಿರದ ಹದಿನೈದರಲ್ಲಿ ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದನಲ್ಲ ಆಗಲೇ ಜಾರಿಗೆ ಬಂತು ಮಾಡಿದ್ರೆ ಈಗ ಕೋರ್ಟು ಡೈರೆಕ್ಷನ್ಸ್ ಕೊಟ್ಟ ಮೇಲೆ ಅವರು ಸ್ಟೈಕ್ ಮಾಡೋಕ್ಕಾಗಲ್ಲ ಅವರು ಮುಂದಕ್ಕೆ ಹಾಕಿ ಹೇಳಿದ್ದಾರೆ ಆಮೇಲೆ ಇದು ಸೌಹಾರ್ದಿತವಾಗಿ ನಾವು ಅವರು ಕೂತ್ಕೊಂಡು ಮಾತಾಡಿ ಸೆಟಲ್ಮೆಂಟ್ ಮಾಡ್ಕೋಬೇಕು ಮುಖ್ಯಮಂತ್ರಿಗಳು ಅದನ್ನೇ ಅವರಿಗೆಲ್ಲ ಹೇಳಿದ್ದಾರೆ ಸೆಷನ್ ಆದಮೇಲೆ ಇನ್ನೊಂದ್ಸಲ ಕೂತ್ ಮಾತಾಡೋಣ ಅಂತೇಳಿದ್ದಾರೆ ಸರ್ಕಾರ ಈಗ ಓಟು ಎರಡು ದಿನ ಮುಂದಕ್ಕೆ ಹಾಕಿದ್ದಾರೆ ನಾವು ಸರ್ ಅವರು ಸ್ಟ್ರೈಕ್ ಮಾಡಿದರೆ ನಾವು ಏನೇನು ಪ್ರಿಕಾಷನರಿ ಮೇಜರ್ ತಗೋಬೇಕಾಗಿತ್ತು ಅದೆಲ್ಲ ಕೂಡ ನಾವು ತಗೊಂಡಿದ್ವಿ ಎಲ್ಲ ತಮ್ಮೆಲ್ಲ ಮಾಡಿಕೊಂಡಿದ್ವಿ ಅವ್ರದ್ದು ಡಿಮ್ಯಾಂಡು ಊಟದ್ದು ಮಾಡಬೇಕು ಅಂತ ತೊಂಬತ್ತಾರಲ್ಲಿ ಎಲೆಕ್ಷನ್ ಆಗಿದ್ದು ಇದುವರೆಗೂ ಆಗಿಲ್ಲ ಮಾಡಿ ಅಂತ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದ್ರು ನಮಗೂ ಒತ್ತಾಯ ಮಾಡಿದ್ರು ಅದ್ರ ಬಗ್ಗೆ ಒಂದು ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದರು ರಾಹುಲ್ ಗಾಂಧಿ ಅವರ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಚುರುಕು ಮುಟ್ಟದ ಕಾರಣಕ್ಕೋಸ್ಕರ ಸಭೆ ಕರೆದು ಚರ್ಚೆ ಮಾಡಿದ್ದೀರಿ ಇಲ್ಲ ರಾಹುಲ್ ಗಾಂಧಿ ಸಭೆ ಮುಂದೂಡಲಾಗಿದೆ ಹೀಗಾಗಿ ಇವರು ಯಾವುದೇ ಮುಂದೂಡಲ್ಲ ಹೇಳಿ ಅಲ್ಲಿ ಶಿಬು ಸೊರೇನ್ ಅವರು ತೀರೋಗಿದ್ದರಿಂದ ಶಿಬು ಸೊರೇನ್ ತಾನೆ ಅವರು ತೀರೋಗಿದ್ದರಿಂದ ರಾಹುಲ್ ಗಾಂಧಿಯವ್ರ ಪ್ರೋಗ್ರಾಮ್ ಕ್ಯಾನ್ಸಲ್ ಆಯಿತು ಆಮೇಲೆ ಇದೇನು ಮೊದಲೇ ಸಲ ಕರೆದಿರೋದು ಮುಖ್ಯಮಂತ್ರಿಗಳು ನಾಲ್ಕು ಸಲ ಕರೆದಿದ್ದಾರೆ ಎರಡು ವರ್ಷದಲ್ಲಿ ನಾಲ್ಕು ಸಲ ಕರೆದಿದ್ರು ಅದಕ್ಕೂ ಇದಕ್ಕೇನು ಸಂಬಂಧ ಈಗ ಗೀವ್ ಒನ್ ಟೆಕ್ ಪಾಲಿಸಿ ಇರಬೇಕು ಅಲ್ವಾ ನಾವು ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಬಂದಾಗ ಅವರು ಒಂದು ಹೆಜ್ಜೆ ಮುಂದೆ ಬರಬೇಕು ಅಲ್ವಾ ಅವರು ಒಂದಕ್ಕೆ ಸ್ಟಿಕಾನ್ ಆದರೆ ನಾವು ಒಂದಕ್ಕೆ ಸ್ಟಿಕ್ ಅನ್ನಾದರೆ ಹಗ್ಗ ಎಳೆದು ಎಳೆದು ಏನಾಗುತ್ತೆ ಮುರಿದು ಹೋಗುತ್ತೆ ಅದಕ್ಕೆ ನಾವು ಫ್ಲೆಕ್ಸಿಬಲ್ ಇದ್ದೀವಿ ಅವರು ಸ್ವಲ್ಪ ಫ್ಲೆಕ್ಸಿಬಲ್ ಇದ್ದರೆ ಬೇಗ ತೀರ್ಮಾನ ಆಗುತ್ತೆ ಸರ್ ಈಗ ಸರ್ಕಾರದಿಂದ ಏನಾದ್ರು ನಿಗಮಕ್ಕೆ ಏನಾದ್ರು ಬಾಕಿ ಬರೋ ಬಾಕಿ ಬರಬೇಕಾಗಿದೆಯಾ ಸರ್ ನಿಗಮಕ್ಕೆ ಮಾತಾಡೋಣ ಅದಕ್ಕೆ ಏನಾದ್ರು ಚರ್ಚೆ